ಎಲ್ಲರಿಗೂ welcome back to my YouTube channel. So ಇವತ್ತು India ದಿಂದ ಪಾರ್ಸಲ್ ಬಂದಿದೆ. So I am opening it. I'm super excited to open it. So ಏನೇನು ಕಳ್ಸಿದಾರೆ ನಮ್ಮ ಅಮ್ಮ ನೋಡೋಣ. ನನಗೆ ಕುಕ್ಕರ್ ಬೇಕಾಗಿತ್ತು, ಅದೆಲ್ಲ ಇತ್ತು. ಸೊ ಅದಕ್ಕೆ ನಾನು ಪಾರ್ಸಲ್ ಮಾಡಿಸ್ಕೊಂಡೆ, ಇಲ್ಲಾಂದರೆ ಪಾರ್ಸಲ್ ಮಾಡಿಸ್ಕೊತಾ ಇರಲಿಲ್ಲ. I don't want to ಏನೋ ಅವ್ರಿಗೆ ಹೊರೆ ಆಗೋಕ್ಕೆ ನನಗೆ ಇಷ್ಟ ಇಲ್ಲ. ಅದಕ್ಕೆ ನಾನು ಅಷ್ಟೊಂದು ಟ್ರೈ ಮಾಡ್ತೀನಿ ಪಾರ್ಸಲ್ ಮಾಡಿಸ್ಕೊಬಾರ್ದು India ದಿಂದ ಅಂತ. ಏನೇ ಇಲ್ಲೇ ಏನು ಸಿಗುತ್ತೋ ಅದರಲ್ಲೇ ಅಡ್ಜಸ್ಟ್ ಮಾಡ್ಕೊಳೋಣ ಅಂತ ನಾನು ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ನನ್ನ ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಟ್ರೈ ಮಾಡ್ತೀನಿ. ಬಟ್ ಕುಕ್ಕರ್ ಇರಲಿಲ್ಲ, ತವಾ ಇರಲಿಲ್ಲ, ಒಂದಷ್ಟು ಇಡ್ಲಿ ಪಾತ್ರೆ ಅದೆಲ್ಲ ತೊಗೊಬೇಕಂದ್ರೆ ಸಿಕ್ಕಾಪಟ್ಟೆ ಒಂದು <laughs> ಸಿಕ್ಕಾಪಟ್ಟೆ ದುಡ್ಡು ಕಾ ಖರ್ಚಾಗುತ್ತೆ ಅಂತ ನಮ್ಮ ಅಪ್ಪ ಅಮ್ಮಂಗೆ ಹೇಳಿದೆ. ಆ್ಯಂಡ್ ಇಲ್ಲಿ ತೊಗೊಂಡಿದ್ದೆ, ಒಂದು ಕುಕ್ಕರ್ ತೊಗೊಂಡಿದ್ದೆ ಅಮೆಜಾನ್ನಲ್ಲಿ. ಆ್ಯಂಡ್ ದುಡ್ಡಿನ ವಿಚಾರವಾಗಲ್ಲ, ಒಂದು ಆರ್ಡರ್ ಮಾಡಿದ್ದೆ ಕುಕ್ಕರ್ನ ಅಮೆಜಾನ್ನಲ್ಲಿ. ಅದೇನಾಗಿತ್ತಂದರೆ ಆ ಕುಕ್ಕರು ಬಂತು ಮನೆಗೆ, ಒಂದೆರಡು ಸತಿನೇ ನಾನು ಇಟ್ಟಿದ್ದು, ಲೈಕ್ ತಳ ಎಲ್ಲ ಒಳ್ಳೆ ಬ್ಲ್ಯಾಕ್ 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 ಆಗಿತ್ತು. So it was not a original. ಅದು ಪ್ರೆಸ್ಟೀಜ್ದೆ ಕಂಪನಿದು ತೊಗೊಂಡಿದ್ದೆ ನಾನು ಅಮೆಜಾನ್ನಲ್ಲಿ. ಬಟ್ ಕಂಪನಿ ಚೆನ್ನಾಗಿ, I mean ಯಾವುದೋ ಲೋಕಲ್ ಕೊಟ್ಟಿದ್ರು, ಕಂಪನಿದಲ್ಲ ಅದು. ಪ್ರೆಸ್ಟೀಜ್ದಂದರೆ ಬಾಳಿಕೆ ಇರುತ್ತೆ. ಏನೇ ನಾವು ಏನೇ ಮಾಡಿದ್ರು ತವಾ ಅಂದರೆ ಏನು ಬಾಟಮ್ಮು ಬ್ಲ್ಯಾಕ್ ಆಗಬಾರ್ದು. ಅಲ್ಯೂಮಿನಿಯಮು ಮತ್ತು ಇನ್ನೂ ಏನೋ ಬೇರೆ ಐರನ್ ಕಂಟೆಂಟ್ನ ಮಿಕ್ಸ್ ಮಿಕ್ಸ್ ಮಾಡಿದ್ರೆ ಅದು ಬ್ಲ್ಯಾಕ್ ಆಗಿಬಿಡುತ್ತೆ. ಸೊ ಅದು ಚೆನ್ನಾಗಿಲ್ಲ ಅಂತ ರಿಟರ್ನ್ ಮಾಡಿಬಿಟ್ಟಿದ್ದೆ. ಆಮೇಲೆ ನನಗೆ ನಂಬಿಕೆ ಇಲ್ಲ, ಬೇರೆ ಯಾವ್ದನ್ನ ತೊಗೊಂಡ್ರು ಚೆನ್ನಾಗಿರಲ್ಲ ಅಂತ ನಾನೇನು ಮಾಡಿದೆ, ಅಮ್ಮ ಹತ್ರ India ದಿಂದ ಪಾರ್ಸೆಲ್ ಮಾಡಿಸ್ಕೊಂಡೆ. ನಮ್ಮ ಅಪ್ಪ ಅಮ್ಮ ಈಗ ಪಾರ್ಸೆಲ್ ಮಾಡಿದ್ದಾರೆ. Let me ಅದೇ ಫುಲ್ಲು ಬಿಸಿಲಿದೆ ಆಚೆಗಡೆ. ಮೇ ಬಿ ಸ್ವಿಮ್ಮಿಂಗ್ ಹೋಗ್ಬೇಕು ಅನ್ಕೊತಾ ಇದ್ದೀನಿ, ನೋಡೋಣ. ಫಸ್ಟ್ ಓಪನ್ ಮಾಡೋಣ. It's almost like a week, almost twenty five K Gs ಇದೆ ಇದರಲ್ಲಿ. ಅದಕ್ಕೆ ನಾನು ನಾವು ನಮ್ಮ ಅಪ್ಪ ಅಮ್ಮ ಬೇರೆ ಕಡೆ, ಲೈಕ್ ನಮ್ಮ ಅಪ್ಪ ಏನು ಬೇರೆ ಕಡೆ ಪಾರ್ಸ್ ಪಾರ್ಸೆಲ್ ಮಾಡಿಸ್ಕೊಂಡ್ರಂತೆ. And it was almost like twenty five K Gs. ಎಷ್ಟು ಎಷ್ಟು ದುಡ್ಡಾಗಿದೆ ಅಂತ ನಂಗೆ ಗೊತ್ತಿಲ್ಲ, ನಿಜ ನಾನು ಕೇಳಲಿಲ್ಲ. Anyway, thank you. <laughs> ನಮ್ಮ ಅಪ್ಪ ಅಮ್ಮಂಗೆ thank you. So ನಾವು Indians like childrens are like hesitate ಮಾಡ್ತೀವಿ thank you ಮಾಡೋಕ್ಕೆ, but literally Indian parents, Indian culture or like bondings are different than here. Yeah, <laughs> and let me open it, ಯಾಕಂದರೆ ಇದು ಒಂದು ಆಲ್ರೆಡಿ ಒಂದು ವಾರ ಆಗಿದೆ ಅಂತೆ ಸೆಂಡ್ ಮಾಡಿ. ಸೊ ನಮ್ಮಮ್ಮ ಫಸ್ಟ್ ಓಪನ್ ಮಾಡು ಅಂದರು, ಓಪನ್ ಮಾಡೋಣ ಈಗ. ಏ ಮೈ ಪಾರ್ಸಲ್ ಜಾಸ್ತಿ ಏನು ಪ್ಯಾಕಿಂಗ್ ಮಾಡಿಲ್ಲ, ಹಿಂಗೆ ಪ್ಯಾಕಿಂಗ್ ಮಾಡಿದ್ದಾರೆ. ಏನೇನು ಹಾಕಿದಾರೋ ಏನೇನು ಹಾಕಿದ್ದಾರೆ ನೋಡೋಣ. ಓಕೆ, ಸೊ ಫಸ್ಟ್ ನಾನು ಕುಕ್ಕರಿಂದ ಸ್ಟಾರ್ಟ್ ಮಾಡ್ತೀನಿ. ಸೊ ನಾನು ಎರಡು ಕುಕ್ಕರ್ ರಿಕ್ವೆಸ್ಟ್ ಮಾಡಿದ್ದೆ ನಮ್ಮ ಅಮ್ಮಂಗೆ, ಯಾಕಂದರೆ ನನ್ನ ಹತ್ರ ಒಂದು ಕುಕ್ಕರ್ ಕೂಡ ಇಲ್ಲ. ಇದರಲ್ಲಿ ಏನೋ ಇಟ್ಟಿದ್ದಾರೆ ಒಳಗಡೆ, ಒಂದು ಕುಕ್ಕರ್ ಕೂಡ ಇಲ್ಲ ಈಗ ಸದ್ಯಕ್ಕೆ. ನನ್ನ ಫ್ರೆಂಡ್ಸ್ ಎಲ್ಲ ಮೂವ್ ಆಗ್ತಾಯಿದ್ದಾರೆ ಅದಕ್ಕೆ. ಸೊ ಒಂದು ಟೂ ಲೀಟರ್ ಕುಕ್ಕರು. ಇದೇನು ಹೇಳಿ, ಇದು ಇಸ್ಕಿನ್ ಬೇಳೆ. ಸೊ ಇಸ್ಕಿನ್ ಬೇಳೆ ನನಗೆ ತುಂಬ ಇಷ್ಟ. ಸೊ ನಮ್ಮಮ್ಮ ಸಮ್ ಯಾವಾಗ ಇಸ್ಕಿನ್ ಬೇಳೆ ಸೀಸನಲ್ಲಿ ನಮ್ಮ ಅತ್ತೆ ಎಲ್ಲರೂ ಇಸ್ಕಿ ಇಸ್ಕಿ ಅದನ್ನು ನನಗೆ ಒಣಗಿಸಿ ಕಳಿಸಿದ್ದಾರೆ. Thank you so much, ನಂಗೆ ತುಂಬ ಇಷ್ಟ ಅದು. ಅದಾದಮೇಲೆ ಒಂದು ಸ್ವಲ್ಪ ಮಸಾಲಾಸು, ಫ್ಲ್ಯಾಕ್ಸ್ ಸೀಡ್ಸ್ ಹಾಕಿದ್ದಾರೆ ನಮ್ಮಮ್ಮ, ಫ್ಲ್ಯಾಕ್ಸ್ ಸೀಡ್ಸು. ಆಮೇಲೆ ಏನೋ ಮಸಾಲ ಹಾಕಿದ್ದಾರೆ. ಆಮೇಲೆ ಇದು ಹುಣ್ಸೆ ಹುಣ್ಸೆ ಹುಣ್ಸೆಹಣ್ಣು ಬರುತ್ತಲ್ಲ, ಅದ್ರದ್ದು ಸೊಪ್ಪು, ಆ ಸೊಪ್ಪು ಅಂತೀನಿ, ಫ್ಲವರ್, ಹುಣ್ಸೆಹಣ್ಣು ಸೊಪ್ಪು, ಹುಣ್ಸೆ ಹೂವು ಅಂತಾರಲ್ವ ನಮ್ಮ ಕಡೆ, ಹುಣ್ಸೆ ಹೂವು ಅಂತಾರೆ. ಸೊ ಇದನ್ನ ನಾವು ದಾಲ್ ಸಾ ಏನು ಏನಾರ ಸಾಂಬಾರು ಮಾಡುವಾಗ ಒಂದು ಸ್ವಲ್ಪ ಉದುರಿಸಿದ್ರೆ ಹುಣ್ಸೆಹಣ್ಣು ಫ್ಲೇವರ್ ಬರುತ್ತೆ, ಸಕ್ಕತ್ತಾಗಿರುತ್ತೆ. ಸೊ ಇದು ಏನು ಸೀಸನ್ ಟೈಮಲ್ಲೆಲ್ಲ ಬರುತ್ತಲ್ವ, ಹುಣ್ಸೆಹಣ್ಣು ಬಿಡುವ ಏನು ಫ್ಲವರಿಂಗ್ ಸೀಸನಲ್ಲಿ ಇದೆಲ್ಲ ಬರುತ್ತೆ. ಸೊ ಚೆನ್ನಾಗಿರುತ್ತೆ. ನಿಮ್ಮ ಕಡೆ ಏನಾನ ಹುಣ್ಸೆಹಣ್ಣು ಮರ ಇದ್ದರೆ ತೊಗೊಂಡು ಬಂದು ಮಾಡಿರಿ, ಸಾಂಬಾರು ಚೆನ್ನಾಗಿರುತ್ತೆ. ಸೊ ಇದಕ್ಕೆ ವಿಸಲು, ಓ ದೊಡ್ಡದು, ಇದೊಂದೇ ಸಾಕಾಗುತ್ತೆ ನನಗೆ. ಉದ್ದಕ್ಕೆ ಚೆನ್ನಾಗಿದೆ. ಇದು ಯಾವ ಕಂಪನಿದು? ಪ್ರೆಸ್ಟೀಜ್ ಕಂಪನಿದು. ಇದು ನನ್ನ ನನ್ನ ಥಿಂಗ್ಸ್. ನನಗೊಂದು ಸ್ವಲ್ಪ ಬಟ್ಟೆ ಐಟಮ್ಸ್ ಬೇಕಾಗಿತ್ತು, ಅದಕ್ಕೆ ನಾನು ಕೇಳಿದ್ದೆ, ಕಳಿಸಿದ್ದಾರೆ. ಆ್ಯಂಡ್ ನನ್ನ ಊಟದ ಬಾಕ್ಸ್, India ದಲ್ಲಿ ಊಟದ ಬಾಕ್ಸ್ ಇದ್ದು ನಾನು ನಾನು ಕಾಲೇಜ್ಗೆ ಇದನ್ನೇ ತೊಗೊಂಡು ಹೋಗ್ತಾ ಇದ್ದಿದ್ದು ಊಟದ ಬಾಕ್ಸು. ಸೊ ಸ್ಟೀಲ್ದಂದರೆ ಚೆನ್ನಾಗಿರುತ್ತೆ ನೋಡಿ. ನನ್ನ ನೇಮ್ ಬ ಕೂಡ ಬರ್ದಿದೆ ಇಲ್ಲಿ. Where is my name? Yeah, here my name Mahima ಅಂತ. So this was my lunch box in India. So Mahima ಅಂತ ಬರ್ಸ್ಕೊ. ನನ್ ನಂದು ನನ್ನ ತಮ್ಮಂದು ಸೇಮ್ ಬಾಕ್ಸ್, ಲಂಚ್ ಬಾಕ್ಸು. ಅದಕ್ಕೆ ಇಬ್ರದ್ದು ಟೂ ಬಾಕ್ಸಸ್ ಇದೇ ಥರ ಸೇಮ್ ತಗೊಂಡು ಇಬ್ರದ್ದು, ನನ್ನ ತಮ್ಮಂಗೆ ನನ್ನ ತಮ್ಮನ ಹೆಸರು, ನನಗೆ ನನ್ನ ಹೆಸರು ಬರ್ದು ಇಟ್ಟಿದ್ವಿ. ಆ್ಯಂಡ್ ಇದು ಚಿಕ್ಕದು ಬಾಕ್ಸು, ಊಟದ ಬಾಕ್ಸ್ ಚೆನ್ನಾಗಿರುತ್ತೆ. ಊಟದ ಬಾಕ್ಸ್ ಬೇಕು ಯಾವಾಗಲೂ, ಪ್ಲಾಸ್ಟಿಕಲ್ಲಿ ತಿನ್ನಬಾರ್ದು. ನಾನು ಯಾವಾಗಲೂ ಪ್ಲಾಸ್ಟಿಕ್ ಜಾಸ್ತಿ ಯೂಸ್ ಮಾಡಲ್ಲ. Either steel box, either glass box, ಇವೆರಡೇ ಚೆನ್ನಾಗಿರುತ್ತೆ. So I prefer like this. ಅದಾದಮೇಲೆ ದೊಡ್ಡ ಕುಕ್ಕರ್, ಎರಡು ಕುಕ್ಕರ್ ಕೇಳಿದೆ. ಸೊ ಈ ಕುಕ್ಕರ್ ಬಂದು ಏನಾನ ಲೈಕ್ ಎರಡು ಮೂರು ಕೆ ಜಿ, ಇದು ಐದು litre cooker, two litre cooker ಅನಿಸುತ್ತೆ, ಇದು ಫೈವ್ ಲೀಟರ್ ಕುಕ್ಕರು. ಸೊ ಏನೋ ಬೇಕಾಗುತ್ತೆ, ಯೂಸ್ ಆಗುತ್ತೆ, ಲೈಕ್ ಬಿರಿಯಾನಿ ಮಾಡುವಾಗ ಏನೋ ಕನ ಬೇಕಾಗುತ್ತೆ ಅಂತ ಇದನ್ನು ತಗೊಂಡೆ. ಇದನ್ನು ಹೇಳಿದೆ ನಾನು ನಮ್ಮಮ್ಮಂಗೆ. ನಾನೇನು ವಿಡಿಯೋ ಕಾಲ್ ಮಾಡಿ ಏನು ಚೆಕ್ ಮಾಡಿಲ್ಲ. ನಮ್ಮಮ್ಮ ಏನು ಏನು ಏನೇನು ಬೇಕೋ ಎಲ್ಲ ಹಾಕೋ ಕಳಿಸು ಅಂತ ನಾನು ಹೇಳಿದ್ದೆ. ನಾನು ಏನು ಬೇಕು ಏನು ಬೇಕು ಅಂತ ಹೇಳಿದ್ರು. ಏನೇನು ಕಳಿಸ್ತೀಯ ನಾನೆಲ್ಲ ತೊಗೊಳ್ತೀನಿ ಅಂತ ಹೇಳಿದೆ ಅಷ್ಟೇ. ಆಮೇಲೆ ಒಂದೆರಡು ಪ್ಲೇಟ್ ಹಾಕಿದ್ದಾರೆ ನಮ್ಮಮ್ಮ, ಎರಡು ಮೂರು ಪ್ಲೇಟು ಎಲ್ಲ ಸ್ಟೀಲ್ದೆ. Steel steel is good. ಆಮೇಲೆ ನನ್ನ ಫೇವ್ರೇಟ್ ಕಬಾಬ್ ಮಸಾಲ. ಒನ್ ಥಿಂಗ್ ಹೇಳಬೇಕಂದ್ರೆ ಈ ಕಬಾಬ್ ಮಸಾಲ ಕರ್ನಾಟಕದಲ್ಲಿ ಮಾತ್ರ, ಅದು ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಸಿಗುತ್ತೆ. I don't know whole ಎಲ್ಲ ಕರ್ನಾಟಕದಲ್ಲೆಲ್ಲ ಸಿಗುತ್ತೆ ಅಂತ, ಬಟ್ ಬೇರೆ ಸ್ಟೇಟಲ್ಲಿ ಎಲ್ಲೂ ಸಿಗಲ್ಲ, ಯಾರು ಯೂಸ್ ಮಾಡಲ್ಲ. ಅಂದರೆ ತೆಲಂಗಾಣ, ಹೈದ್ರಾಬಾದ್ ಅವರು, ಚೆನ್ನೈ ಅವರು ಅವರೆಲ್ಲ ಯಾರು ಯೂಸ್ ಮಾಡಲ್ಲ. ಜಸ್ಟ್ ಕರ್ನಾಟಕದಲ್ಲಿ ಮಾತ್ರ ಕಬಾಬ್ ಮಸಾಲ ಸಿಗೋದು. ಆ್ಯಂಡ್ ಯು ಎಸ್ ಅಲ್ಲೂ ನಾನು ಎಲ್ಲೂ ನೋಡಿಲ್ಲ ಕಬಾಬ್ ಮಸಾಲ. ನಾವು ಮಾತ್ರ ಬೆಂಗಳೂರವರು, ನಮ್ಮ ಸೈಡ್ ಮಾತ್ರ ಕಬಾಬ್ ಮಸಾಲ ಇದೆಲ್ಲ ಯೂಸ್ ಮಾಡೋದು. ಇವರೆಲ್ಲ ಬೇರೆ ಬೇರೆ ಥರ ಮಾಡ್ಕೊಳ್ತಾರೆ. ಇವರೆಲ್ಲ ಕಬಾಬ್ ಮಸಾಲಾನ ಜಸ್ಟ್ ಹೋಮ್ ಮೇಡ್ ಥರ ಮಾಡ್ಕೊಂಡು ತಿಂತಾರೆ. ನಾವು ಪೌಡರ್ ಹಾಕೊಂಡು ತಿಂತೀವಿ. ಸೊ ಇದೊಂದು ಇನ್ನೊಂದು ಪ್ಲೇಟು. ಯಾ, ಇಡ್ಲಿ ಪಾತ್ರೆ ಅಂದಿದ್ದಲ್ಲ. ಸೊ ನಾವು ನಾನು ಚಿಕ್ಕದು ಕಳಿಸಿದ್ದೇನೆ. ಓಕೆ, ಮೂರು ಮೂರು ಸ್ಟ್ಯಾಂಡ್ ಇದೆ. ಇದು ಇಡ್ಲಿ ಪಾತ್ರೆ ಏನು ಸ್ಪೆಷಾಲಿಟಿ ಅಂದರೆ, ನಾವು ನಾವಪ್ಪ ಅಂದರೆ ಅವರು ಏನು ಅಂಗಡಿಗೆ ಹೋದಾಗ ಅವ್ರು ಹೇಳಿದ್ರಂತೆ, ವೆಂಡರ್ಸು, I mean sellers, ಇದು ಇಡ್ಲಿ ಪಾತ್ರೆ ಪಾತ್ರೆ ಇಲ್ಲ, ಜಸ್ಟ್ ಪ್ಲೇಟ್ಸ್ ಇದೆ. ಸೊ ಈ ಪ್ಲೇಟ್ನ ಈ ಕುಕ್ಕರಲ್ಲಿ ಹಿಂಗೆ ಇಟ್ಕೊಂಡ್ಬಿಟ್ಟು ನಾವು ಬೇಯಿಸ್ಕೊಬೇಕು. ಹಿಂಗೆ ಏನಾನ ಕೆಳಗಡೆ ಹಾಕಿ ಒಂದು ಸ್ವಲ್ಪ ವೆಯ್ಟ್ ಇಟ್ಟು ನೋಡಿ, ಇಲ್ಲೇನೋ ಕೊಟ್ಟಿದಾರಲ್ಲ ಹಿಂಗೆ. ಸೊ ಅದನ್ನ ಆಟ್ ಇಟ್ಟು ಹಿಂಗಿಟ್ಟು ನಾವು ಕುಕ್ಕರಲ್ಲೇ, ಸೊ ಟೂ ಇನ್ ಒನ್ ಇದು. ಸೊ ಕುಕ್ಕರ್ ಪಾತ್ರೆ ಅಂದರೆ ಟ್ರಾವೆಲಿಂಗ್ ಪರ್ಪಸ್ಗಿದು. ಸೊ ಕುಕ್ ವೆಯ್ಟ್, ಪಾತ್ರೆದು ವೆಯ್ಟು ಕಮ್ಮಿ ಆಗುತ್ತಂತ ಆ ಥರ ನಾವು ಅಪ್ಪ ಹೇಳಿದ್ರು. ಆಯಿತು ಕಳಿಸು ಅಂದೆ ನಾನು. ಏನು ನಾನು ಜಾಸ್ತಿ ಇಡ್ಲಿ ಮಾಡಲ್ಲ, ನನ್ಗೆ ಜಾಸ್ತಿ ಇಡ್ಲಿ ಅಂದ್ರೇ ಇಷ್ಟ ಆಗಲ್ಲ. ಸ್ವಲ್ಪ ಇಡ್ಲಿ ಯಾವಾಗನೋ ಒಂದೊಂದು ಸತಿ ಇಡ್ಲಿ ತಿಂತೀನಿ, ಇಲ್ಲಾಂದರೆ no, I don't eat too much idli. Idli dosa ಇದೆಲ್ಲ ನಂಗೆ ಸೆಟ್ ಆಗಲ್ಲ. ನನಗೇನಂದ್ರು ಬೆಳಿಗ್ಗೆ ಹೊತ್ತು ಒಂದು ಒಂದಷ್ಟು ಅನ್ನ ತಿನ್ನಬೇಕು, ಆವಾಗಲೇ ಹೊಟ್ಟೆ ಫುಲ್ ಅನಿಸುತ್ತೆ. ಇಡ್ಲಿ ಎರಡು ಮೂರು ತಿಂದ್ರು ಒನ್ ಅವರ್ ಅಷ್ಟೊತ್ತಿಗೆ ಆ ಉಸಪ್ಪ ಅನ್ನೋಗ್ಬಿಡುತ್ತೆ. ಸೊ ನಾನು ಜಾಸ್ತಿ ಇಡ್ಲಿ ಮಾಡಲ್ಲ, ಯಾವಾಗ ನಾ ಬ್ರೇಕ್ ಡಿನ್ನರಿಗೆ ಮಾಡ್ಕೊತೀನಿ, ಯಾವಾಗಲೂ ಅನ್ನ ತಿನ್ನೋದು ಏನು ಅಂತ. ಸೊ ತ್ರೀ ಇಡ್ಲಿ ಪ್ಲೇಟ್ಸ್ ಕಳಿಸಿದ್ದಾರೆ. ಅದಕ್ಕೆ ಏನು ಪೈಪ್ ಏನು ಹಾಕಿಲ್ಲ, ಏನೋ ಹುಡುಕ್ಬೇಕು ನಾನೀಗ ಪೈಪ್ ಎಲ್ಲಿ ಹಾಕಿದಾರೆ ಅಂತ. ಸೊ ಹಿಂಗೆ ಇಟ್ಕೊಂಡು ಟೂ ಇನ್ ಒನ್ ಥರ. ಸೊ ಕುಕ್ಕರಲ್ಲೇ ನಾನು ಮಾಡ್ಕೊಬೋದು, ಪಾತ್ರೆ ಏನು ಬೇಡ ಅದಕ್ಕೆ.
ಸೊ ಆಫ್ಟರ್ವರ್ಡ್ಸ್ ಇದು ಸಾಂಬಾರ್ ಮಸಾಲ, ಹೋಮ್ ಮೇಡ್ ಸಾಂಬಾರ್ ಮಸಾಲ. ಸೊ ನಾವು ಆಚೆ, ನಾನು ಯಾವತ್ತೂ ಆಚೆ ತಂದಿಲ್ಲ ಸಾಂಬಾರ್ ಮಸಾಲ, ನಾವು ಮನೆ ಕಳಿಸ್ತಾರೆ India ದಿಂದ. ಆಮೇಲೆ ಚಿಕನ್ ಮಸಾಲ, ವಾಂಗಿ ಬಾತು, ಇದು ಸ್ವಲ್ಪ ಕರಿ, ಏನು curry leaves powder, dried curry leaves powder ಅಂದರೆ ಏನಂತಾರೆ ಕರಿ ಲೀವ್ಸ್ನ, curry leaves is like wait I tell you. So ಕರ್ಬೇವು, ಇದು ಕರ್ಬೇವನ್ನ ಒಣಗಿಸಿ ಪೌಡರ್ ಮಾಡಿ ನಮ್ಮಮ್ಮ ಕಳಿಸಿದ್ದಾರೆ. ಸೊ ಏನು ಕರ್ಬೇವು, ಹಸಿ ಕರ್ಬೇವನ್ನ ಟ್ರಾವೆಲ್ ಮಾಡೋಕ್ಕೆ ಬಿಡಲ್ಲ. ಸೊ ಇಲ್ಲಿ ಸಿಗುತ್ತೆ, ಎರಡು ಮೂರು ಡಾಲರ್ ಇರುತ್ತೆ, ಒಂದೆರಡು ಕಡ್ಡಿ ಇಟ್ಟಿರ್ತಾರೆ, ಎರಡು ಮೂರು ಡಾಲರ್ ಅಂತಾರೆ. Oh my god, I never use it. But ಒಣಗಿರೋದು it's okay, ಏನಾಗುತ್ತೆ, ಕರ್ಬೇವು ತಿನ್ನಬೇಕು. ಸೊ ಏನು ಹೋಲ್ ಕರ್ಬೇವು ಹಾಕಿದ್ರೆ ಯಾರೂ ತಿನ್ನಲ್ಲ, ಬಟ್ ಪೌಡರ್ ಹಾಕಿದ್ರೆ ಕರಿ ಜೊತೆ ಮಿಕ್ಸ್ ಮಾಡ್ಕೊಂಡೆಲ್ಲ ಬಾಡಿಗೆ ಹೋಗುತ್ತೆ, ಸ್ಟ್ರೆಂತ್ ಬರುತ್ತೆ. ಸೊ ಯಾ, ಇದು ಕುಕ್ಕರು. ಹಾಂ, ನಮ್ಮಮ್ಮ ಈ ಸತಿ ಮನೇಲಿ ಮಾಡಿಲ್ಲ ಒಬ್ಬಟ್ಟು, ಆಚೆ ಕಡೆಯಿಂದ ಪಾ ಏನು ಆರ್ಡರ್ ಮಾಡಿದ್ರಂತೆ, ಆ ಒಬ್ಬಟ್ಟು ಕಳಿಸಿದ್ದಾರೆ, ಕಡಲೆ ಬೀಜದ ಒಬ್ಬಟ್ಟು. ನಂಗೆ ತುಂಬ ಇಷ್ಟ ಕಡಲೆ ಬೀಜದ ಒಬ್ಬಟ್ಟು. ಆಮೇಲೆ ಬೇಳೆ ಸಾಂಬಾರು, ಬೇಳೆ ಒಬ್ಬಟ್ಟು, ಬೇಳೆ ಒಬ್ಬಟ್ಟು ಜೊತೆ ನಾವು ಕರ್ನಾಟಕದವ್ರು, ನಮ್ಮ ಸೈಡು ಕರ್ನಾಟಕದವ್ರು ಅಂತ ಅನ್ನಲ್ಲ, ಬಟ್ ನಮ್ಮ ತುಮಕೂರು ಸೈಡವರೆಲ್ಲ ಏನು ಒಬ್ಬಟ್ಟಿನ ಸಾರು ಥರ ಮಾಡ್ತಾರೆ. ನಿಮ್ಗೆ ಯಾರು ಗೊತ್ತಿದೆಯಲ್ಲೋ, that is my favourite. First ದಿನ ತಿನ್ನಬೇಡಿ, ಅದನ್ನು ಕುದಿಸ್ಕೊಂಡು ಎರಡು ಮೂರು ದಿನ ಆದ್ಮೇಲೆ ತಿನ್ನಿ, ಆ ಮಜಾನೇ ಬೇರೆ ಇರುತ್ತೆ. ಆ ಕುದ್ದಿ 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 ಆ ಸಾರು ಕುದ್ದಿ ಕುದ್ದಿ ಟೇಸ್ಟ್ ಫ್ಲೇವರೇ ಡಿಫ್ರೆಂಟ್ ಆಗುತ್ತೆ, ಸಕ್ಕತ್ತಾಗಿರುತ್ತೆ ಅದು. ನಾನು ಅದೇ ಹೇಳ್ದೆ ನಮ್ಮ ಅಮ್ಮಂಗೆ, ಏನಾನ ಒಬ್ಬಟ್ಟಿನ ಸಾರು ಕಳಿಸು ಅಂತ. ನಮ್ಮ ಅಮ್ಮ ಒಬ್ಬಟ್ಟಿನ ಸಾರು ಹೆಂಗೆ ಕಳ್ಸೋಕ್ಕಾಗುತ್ತೆ, ಐದು ದಿನ ಅದು ಬರುತ್ತೆ, ಹಾಳಾಗುತ್ತೆ, ಕೆಟ್ಟೋಗ್ಬಿಡುತ್ತೆ, ಒಬ್ಬಟ್ಟಿನ ಸಾರು ಇರಲ್ಲ ಅಂತ. ಹೌದಾ ಸರಿ ಬಿಡು ಅಂದೆ, because ಅದಕ್ಕೆ ಕಾಯಿ ಹಾಕ್ಬೇಕಲ್ಲ, ಹಸಿ ಕಾಯಿ ಹಾಕ್ತಾರೆ, ಯಾ ಕೆಟ್ಟೋಗ್ಬಿಡುತ್ತೆ ಒಂದು ಐದಾರು ದಿನಕ್ಕೆ. ಆಮೇಲೆ ಅದು ತುಂಬ ಕ್ರೇವ್ ಮಾಡ್ತಾಯಿದ್ದೆ ನಾನು ಒಬ್ಬಟ್ಟಿನ ಸಾರು ತಿನ್ಬೇಕಂತ. I will eat. So ಒಂದು ಪ್ಲೇಟ್ ಹಾಕೊಂಡಿದೆ, ಸೊ ಪ್ಲೇಟ್ ಹಾಕಿದ್ದಾರೆ, steel plate again. I don't glass plates ಅಂದರೆ ಏನು ಸೆರಾಮಿಕ್ ಪ್ಲೇಟ್ಸ್ ಇದೆ, ಬಟ್ ಇದು ನಾನು India ದಲ್ಲಿ ಇದೇ ಇದೇ ತಟ್ಟದಲ್ಲೇ ತಿಂತಾ ಇದ್ದಿದ್ದು, ಇದಕ್ಕೇನು ಹೆಸರು ಬರ್ಸಿಲ್ಲ ನಾನು. ಆಮೇಲೆ ಒಂದು ದೋಸೆ ತವಾ ಹಾಕೊಂಡಿದೆ, ಚಪಾತಿ ಬೇಯಿಸ್ಕೊಳಕ್ಕೆಲ್ಲ, because ನನ್ನ ಹತ್ರ ಇರಲಿಲ್ಲ. ನನ್ನ ಫ್ರೆಂಡ್ಸ್ದೇ ಯೂಸ್ ಮಾಡ್ತಾಯಿದ್ದೆ ಇಷ್ಟು ದಿನ ಕುಕ್ಕರು ತವಾ ಎಲ್ಲ. ಆಮೇಲೆ ಏನೋ ಚಕ್ಲಿ ಕೋಡ್ಬಳೆ ಹಾಕಿದರೆ ಎಲ್ಲ ಪುಡಿ ಪುಡಿ ಆಗ್ಬಿಟ್ಟೈತೆ. ಹುಣ್ಸೆಹಣ್ಣು ಹಾಕಿದ್ದಾರೆ, ಹುಣ್ಸೆಹಣ್ಣು ಬೇಕು ಅಂದಿದೆ, ಲಾಸ್ಟ್ ಟೈಮ್ ಹಾಕಿದ್ದೆಲ್ಲ ಖಾಲಿಗಿತ್ತು. ಇದು ಏನೋ ಜೆ ಪಿ ನಗರ್ ಹತ್ರ ಬ್ರಿಗೇಡ್ ರೋಡ್ ಹತ್ರ ಅಲ್ಲೊಂದು ಸ್ಟೋರ್ ಇದೆ ಅಂತೆ. ಅವ್ರೇನೋ ಉತ್ತರ ಕರ್ನಾಟಕದವರು ಚಿಕ್ಕದಾಗಿ ಸ್ಟೋರ್ ಮಾಡಿಕೊಂಡು ಈಗ ಒಬ್ಬಟ್ಟು ಏನೋ ನಾವು ಹೇಳೋದೆಲ್ಲ ಮಾಡ್ಕೊಡ್ತಾರಂತೆ. ಸೊ ಒಬ್ಬಟ್ಟು ಯಾವ ಥರದ್ದು ಒಬ್ಬಟ್ಟು ಬೇಕು ಅಂತ ಒಂದು ದಿನ ಮುಂಚೆ ಹೇಳಿದ್ರೆ ಅವರು ಚೆನ್ನಾಗಿ ಪ್ರಿಪೇರ್ ಮಾಡಿಕೊಡ್ತಾರಂತೆ. ಯಾರಿಗಾನ ಬೇಕಂದರೆ ಬ್ರಿಗೇಡ್ ಕಡೆ ಯಾರನ ಇದ್ದರೆ, ಜೆ ಪಿ ನಗರಲ್ಲಿ ಬ್ರಿಗೇಡ್ ಆ ಕಡೆ ಎಲ್ಲ ಯಾರನ ಇದ್ದರೆ ಹೋಗಿ ಪ್ಲೀಸ್, because ಅವ್ರಿಗೂ ಏನೋ ಹೆಲ್ಪ್ ಆಗುತ್ತೆ. ಉತ್ತರ ಕರ್ನಾಟಕದವ್ರು ಕಷ್ಟಪಡ್ತಾರೆ ಪಾಪ, ಅವ್ರಿಗೂ ಏನೋ ಒಂದು ಸ್ಮಾಲ್ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದು ಚಟ್ನಿ ಪುಡಿ ಅವರೇ ಅವ್ರು ಅಲ್ಲಿ ಕಳಿಸಿರೋದು. ಏ ನಾವು ದುಡ್ಡು ಕೊಟ್ಟಿದ್ದೀವಿ, ಯಾವ್ದು ಫ್ರೀ ಇಲ್ಲ, ಅಪ್ಪ ಅಮ್ಮ ದುಡ್ಡು ಕೊಟ್ಟಿದ್ದಾರೆ. ಮೇ ಬಿ this is dhaniya powder. ನಾವು ಅಮ್ಮನ ಫೋನ್ ಮಾಡಿ ಕೇಳಬೇಕು, ನನಗೂ ಗೊತ್ತಿಲ್ಲ ಏನು ಧನಿಯಾ ಪೌಡರ ಏನಂತ. And two glasses, again steel glasses, steel glasses, steel prefer ಮಾಡ್ತೀನಿ ನಾನು. ಆ್ಯಂಡ್ ನಂದು ಇದು ಫೇಸ್ ಕ್ರೀಮು. ಸೊ ಇದನ್ನೇ ಹಚ್ಕೊತೀನಿ ಫೇಸ್ ಕ್ರೀಮು, ನಾನು ಯಾವುದು ಚೇಂಜ್ ಮಾಡಿಲ್ಲ. ಒಂದು ಸತಿ ಚೇಂಜ್ ಮಾಡಿದ್ದೆ, ಅದೇ ಹೇಳಿದ್ನಲ್ಲ ಡಾಕ್ಟರ್ ಸಜೆಸ್ಟ್ ಮಾಡಿದ್ರಂತ. ಒಂದು ಸತಿ ಚೇಂಜ್ ಮಾಡಿದ್ದೆ, ಪಿಂಪಲ್ಸ್ ಬರೋಕ್ಕೆ ಸ್ಟಾರ್ಟ್ ಆಯಿತು. So I was like no, I don't want to I don't want to you <laughs> destroy my face. So ಅದಕ್ಕೆ ತಿರ್ಗಾ ಇದೇ ಆರ್ಡರ್ ಮಾಡಿಸ್ಕೊಂಡು ತೊಗೊಂಬಂದಿದ್ದೀನಿ. ಸೊ ಒಂದು ಚಿಕ್ಕದು ಒಂದು ದೊಡ್ಡದು ಕಳಿಸಿದ್ದಾರೆ, but it's bit expensive, two hundred rupees three hundred rupees ಇದಕ್ಕೆ India ದಲ್ಲಿ ಎಕ್ಸ್ಪೆನ್ಸಿವ್ ಆಯಿತು. But anyway all creams are almost same price. ಈಗ ಬ್ರ್ಯಾ ಎಲ್ಲ ಕ್ರೀಮ್ಸ್ಗೆ ಇನ್ನೂರು ರೂಪಾಯಿ ಕೊಡಬೇಕು, ವಾಹ್ ಸಿಕ್ಕಾಪಟ್ಟೆ. ಸೊ ಇನ್ನೇನಿಲ್ಲ, ಇದು ಅದೇ ಲಾಸ್ಟ್ ಟೈಮ್ ತೋರಿಸಿದ್ನಲ್ಲ ಕಣ್ ಡ್ರಾಪ್ಸು, ಆಯುರ್ವೇದಿಕ್ ಕಣ್ ಡ್ರಾಪ್ಸು, ಅದೇ ಟೂ ಎರಡು ಹಾಕಿದ್ದಾರೆ, ಒಂದಿದೆ ಅಷ್ಟೇ. ಸೊ ಇದರಲ್ಲೆಲ್ಲ ಇಷ್ಟಿದೆ. ಆ್ಯಂಡ್ ನೆಕ್ಸ್ಟ್ ಒನ್ನಲ್ಲಿ ನಾನು ಸೀಸರ್ ಎಲ್ಲಿಟ್ಟೆ ಈಗ? ಸೊ ಸೀಸರ್ ಎಲ್ಲೋಯ್ತು? ಸೀಸರ್ ಇಲ್ಲಿದೆ. ಇನ್ನೊಂದು ಬಾಕ್ಸಲ್ಲಿ ಏನೇನಿದೆ ಅಂತ ಗೊತ್ತಿಲ್ಲ, ನೋಡೋಣ. ಓಕೆ, ಓಪನ್ ಆಯಿತು, ಓಪನ್ ಆಯಿತು. ಓಕೆ, ಇದರಲ್ಲಿ ಏನೇನು ಇಟ್ಟಿದ್ದಾರೆ? ನಾನು ಹೇಳಿದೆ ಯಾಕೆ ಕಳಿಸ್ಬೇಡ ಅಂತ, ಇದೆಲ್ಲ ಇಡ್ಲೇ ಸಿಗುತ್ತೆ ಅಂತ. ಏನೋ ಅಮ್ಮ ಒಂದು ಒಂದೆರಡು ಎಲೆ ಹಾಕಿ ಕಳಿಸಿದ್ದಾರೆ, ಏನು ಪಲಾವ್ ಎಲೆ. ಸೊ ಇದು ಏನನ್ನ ತೇಲ್ಸ್ಕೊಳಕ್ಕೆ, ಹಿಂಗೆ ಎತ್ಕೊಳಕ್ಕೆ ತೇಲ್ಸುವಾಗ ಹಾಕಿದ್ದಾರೆ. ಇದಕ್ಕಿದು ಇದು ಅಳ್ಳಾಡ್ತಾ ಇರೋದು ಕಳ್ಸಿದೆ ಅಮ್ಮ ನನಗೆ.
ಹ್ಯಾಂಡಲ್ಲೇ ಎಲ್ಲ ಇದನ್ನು ಕಳಿಸಿದ್ದಾರೆ. Okay, that's fine. ಏನಿದ್ರು Mahima ಅಡ್ಜಸ್ಟ್ ಮಾಡ್ಕೊತಾಳೆ, ಏನು ಟೆನ್ಷನ್ ಮಾಡ್ಕೊಳಲ್ಲ, ಏನಿದ್ರು ಯೂಸ್ ಮಾಡ್ಕೊತಾಳೆ. ಥಿಂಕ್ ಇದು ಕೊಬ್ಬರಿ ಅನ್ಕೊತೀನಿ. ಇಲ್ಲ ಇಲ್ಲ ಇಲ್ಲ, ಇದೇನೋ ಪೌಡರು, ಅಕ್ಕಿ ಅಕ್ಕಿ ಪೌಡರ್ ಅನ್ಕೊತೀನಿ. ಆಹಾ, ಇದಿಲ್ಲಿ ಅಲ್ಲಿಂದ ಬರುವಾಗಲೇ ಬಿದ್ದೋಗ್ಬಿಟ್ಟೈತೆ. ಏನು ಹಿಂಗೆ ಹಾಕಿದಾರೆ ನಮ್ಮಮ್ಮ, ಕಿತ್ತೋ ಕಿತ್ತೋಗ್ಬಿಟ್ಟೈತೆ ಇದು. ಆಮೇಲೆ ಒಂದು ಬೌಲ್ ಥರ ಹಾಕಿದ್ದಾರೆ, ಸ್ಟೀಲು. ನೋಡಿ ಇದೆಷ್ಟು ಗಟ್ಟಿ ಇರುತ್ತೆ, ಇಲ್ಲಿ ಗಟ್ಟಿನೇ ಇರಲ್ಲ, ಟೊಳ್ಳು ಜಾಸ್ತಿ, ಅದಕ್ಕೆ India ದಿಂದ ತರಿಸ್ಕೊಂಡಿದ್ದು. ಆಮೇಲೆ ಒಂದು ಚಿಕ್ಕ ಬಾಣಲಿ ಹಾಕಿದ್ದಾರೆ. ನನ್ನ ಹತ್ರ ಬಾಣಲಿ ಇರಲಿಲ್ಲ, ಏನು ತಿಳ್ ತಿಳಿಸ್ಕೊಳಕ್ಕೆ. ಎಣ್ಣೆ ಹಾಕಿದ್ರೆ ನನ್ನ ಹತ್ರ ಇದ್ದಿದ್ದೆಲ್ಲ ಇಷ್ಟು ಎಣ್ಣೆ ಹಾಕ್ಬೇಕಾಗಿತ್ತು. ಈ ಚಿಕ್ಕ ಬಾಣಲಿಲಿ ಇಷ್ಟು ಎಣ್ಣೆ ಹಾಕಿದ್ರೆ ಫುಲ್ ಆಗಿಬಿಡುತ್ತೆ. ಆ್ಯಂಡ್ ಒಂದು ಚಿಪ್ಸ್ ಪ್ಯಾಕೆಟ್ ಹಾಕಿದ್ದಾರೆ. ಯಾ ತಿಂದ್ಬಿಟ್ಟು ಹಾಕೋರೆ ನೋಡಿ ಇಲ್ಲಿ, ತಿಂದ್ಬಿಟ್ಟು ರಬ್ಬರ್ ಬ್ಯಾಂಡ್ ಹಾಕಿ ನನಗೆ ಕಳ್ಸವ್ರೆ. ವಾವ್, ನನ್ನ ತಮ್ಮನೇ ತಿಂದಿರ್ತಾನೆ ತಿಂದಿದ್ರೆ. ನೋಡಿ ಇದಕ್ಕೂ ರಬ್ಬರ್ ಇದು ಬಂದಿರೋದೇ ಹಿಂಗೆ ಅನ್ಸುತ್ತೆ, ಏನೋ ಗೊತ್ತಿಲ್ಲ, ಕಟ್ ಮಾಡೋರು ಇಲ್ಲಾಂದ್ರೆ ತಿಂದಾಕೋರು ಏನೋ ಗೊತ್ತಿಲ್ಲ. ಏನೋ ಹೋಗ್ಲಿ ಬಿಡಿ. ಇದೇನೋ ಪೌಡರ್ ಇನ್ನೊಂದು, ನಮ್ಮಮ್ಮಂಗೆ ಪುಳಿಯೋಗರೆ ಪೌಡರು ಮತ್ತು ವಾಂಗಿಬಾತ್ ಪೌಡರು ಕಳಿಸ್ತೀನಿ ಅಂದಿದ್ರು, ಸೊ ಓಕೆ ಅಂದಿದ್ದೆ. ಆ್ಯಂಡ್ ಇದು ಬೇಳೆ, ಆ್ಯಂಡ್ ಅಗೇನ್ ಬಿಸಿಬೇಳೆಬಾತ್ ಮಸಾಲ, ಬಿರಿಯಾನಿ ಮಸಾಲ, ಚಿಕನ್ ಮಸಾಲ. ಆ್ಯಂಡ್ ಇದು ಕಾಯಿ, ಕಾಯಿ ತುರ್ದಿರೋ ಕಾಯಿ. ಇಷ್ಟೊಂದು ಕಳಿಸ್ಬಿಟ್ಟವ್ರೆ. ಇದು ಕಿತ್ತೋಗಿದೆ. I think ಇದನ್ನ ಹಿಂಗೆ ಎತ್ತಾಕಿದ್ದಾರೆ, ಅವಾಗ ಅದು ಇಲ್ಲಿಟ್ಟಿದೆಲ್ಲ ಅದು ಅವಾಗ ಮುರಿದೋಗಿದೆ ಅನ್ಕೊಂತೀನಿ ಎತ್ತಾಕಿರೋದಕ್ಕೆ. I think so. ಇದೇನಂತ ಗೊತ್ತಾಗ್ತಲ್ಲ, ಓಪನ್ ಮಾಡಬೇಕು, ಎಲ್ಲ ಓಪನ್ ಮಾಡಿ ನೋಡಬೇಕು. ನಮ್ಮನ್ ಫೋನ್ ಮಾಡಿ ಕೇಳಬೇಕು ಏನೇನಿದು ಅಂತ. ಇದು ಏನೋ ಇದು ಸಬ್ಜಿ ಸೀಡ್ಸ್, ಸಬ್ಜಾ ಸೀಡ್ಸ್, ಸಾರಿ ಸಬ್ಜಾ ಸೀಡ್ಸ್. ಇದನ್ನ ಸೋಕ್ ಮಾಡ್ಕೊಂಡು ಚಿಯಾ ಸೀಡ್ಸ್ ಥರ ಕುಡಿಬೋದು, ಚೆನ್ನಾಗಿರುತ್ತೆ, I mean ತಂಪಾಗಿರುತ್ತೆ ಅಂತ. ಸೊ ಅಷ್ಟೇ ಈ ಸತಿ ಬಂದಿರೋದು. ಆಲ್ಮೋಸ್ಟ್ ತರ್ಟಿ ಟೂ ಐಟಮ್ಸ್ ಇದೆ ಅಂತ ಹೇಳಿದ್ರು. ಇದೇ ವೆಯ್ಟ್ ಜಾಸ್ತಿ ಆಗಿರೋದು ಈ ಬಾಂಡ್ಲಿ ಎಲ್ಲ. ನಾನು ಬರುವಾಗೆಲ್ಲ ನಮ್ಮಮ್ಮ ಲೈಟ್ ವೆಯ್ಟ್ ಇಸ್ಕೊಟ್ಟಿದ್ರು. ಆಮೇಲೆ ಕುಕ್ಕರ್ ಯಾವುದೋ ಬೇ ಬೇಡ್ದಿದ್ದ ಬ್ರ್ಯಾಂಡ್ ಅಂತ ತೊಗೊಂಬಂದಿದ್ದೆ, ಅದು ಲೈಟ್ ವೆಯ್ಟ್ ಆಗಿತ್ತು ಅಂತ ತೊಗೊಂಬಂದಿದ್ದು. ಒಂದೇ ದಿನಕ್ಕೆ ಬಡ್ಡಂದು ಹೋಗಿತ್ತು ಅದು. ಅದಕ್ಕೆ ನಾನು ಹೇಳಿ ಯಾವಾಗಲೂ ಹೇಳೋದು, ಕುಕ್ಕರ್ ಚೆನ್ನಾಗಿರೋ ಕುಕ್ಕರ್ ತೊಗೊಂಬನ್ನಿ. ತೊಗೊಂಬಂದ್ರೂ ಯಾವುದೋ ಒಂದು ಲೋಕಲ್ ಕುಕ್ಕರ್ ಮಾತ್ರ ತೊಗೊಂಬರ್ಬೇಡಿ, ಡಬ್ಬಂದು ಹೋಗ್ಬಿಡುತ್ತೆ. ಸೊ ಚೆನ್ನಾಗಿರೋದು ಕ್ವಾಲಿಟಿಗಿರೋದು ತೊಗೊಂಬನ್ನಿ. It will be for like two three years ಬರುತ್ತೆ. And this is all I got parcel from India.
ಸೊ ಎಲ್ಲ ಕ್ಲೀನ್ ಮಾಡಬೇಕೀಗ. ಇದೇ ಟಾಸ್ಕು. ತುಂಬ ಬಿಸಿಲಿದೆ ಔಟ್ಸೈಡು. ನೋಡೋಣ ಏನು ಮಾಡಬೇಕಂತ. ಎಷ್ಟು ಗಂಟೆ ನೋಡಿ. So all this is all for today. See you next video. Bye.